ಹಾಯ್ ಎಲ್ಲರಿಗೂ, welcome to Parishrama Kitchen. ಇವತ್ತಿನ ನನ್ನ ರೆಸಿಪಿ ಬಂಗಾಳಿ ಸ್ಪೆಷಲ್ ಸ್ವೀಟ್ ಆದಂಥ ಬಪ್ಪಾ ದೋಯಿಯನ್ನು ಮಾಡ್ತಾ ಇದ್ದೇನೆ. ಹೆಚ್ಚು ಕಡಿಮೆ ನಮ್ಮಲ್ಲಿಯ ಗಿಣ್ಣು ಅಂತ ಹೇಳ್ಬೋದು ಇದಕ್ಕೆ. ನಾನಿಲ್ಲಿ ಸಕ್ಕರೆಯ ಬದಲಿಗೆ ಬೆಲ್ಲವನ್ನು ಬಳಸಿದ್ದೇನೆ. ತುಂಬಾ ರುಚಿ, ಮಾಡೋದಕ್ಕೂ ಕೂಡ ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಮಕ್ಕಳಿಗೆ ಕೇಕ್ ಅಂತ ಮಾಡಿ ಕೊಡ್ಬೋದು, ನೋಡೋದಕ್ಕೂ ಕೂಡ ಇದು ಕೇಕ್ ಥರನೇ ಅನಿಸುತ್ತೆ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ.
ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ ಬೆಲ್ಲವನ್ನು ಬಳಸ್ತಾ ಇದ್ದೇನೆ. ನೀವು ಬೆಲ್ಲದ ಬದಲಿಗೆ ಸಕ್ಕರೆಯನ್ನು ಕೂಡ ಬಳಸ್ಬೋದು. ಒಂದು ಮಿಕ್ಸಿ ಜಾರಿಗೆ 1 ಕಪ್ ಆಗುವಷ್ಟು ಬೆಲ್ಲ, ಹಾಗೆ ಅದೇ ಕಪ್ ಅಳತೆಯಲ್ಲಿ 1 ಕಪ್ ಆಗುವಷ್ಟು ಹಾಲು, ನಂತರ 1 ಕಪ್ ಆಗುವಷ್ಟು ಗಟ್ಟಿಯಾದಂಥ ಮೊಸರು, ಅಂದರೆ ನೀರಿನ ಅಂಶವನ್ನು ತೆಗೆದಿರುವಂತಹ ಮೊಸರಿನ ಭಾಗ, ಅಂದರೆ ನಾವು ಶ್ರೀಖಂಡವನ್ನೆಲ್ಲ ಮಾಡಲಿಕ್ಕೆ ಬಳಸ್ತೀವಲ್ಲ ಆ ಥರ ದಪ್ಪ ಮೊಸರು, 1 ಕಪ್ ಆಗುವಷ್ಟು ಹಾಲಿನ ಪೌಡ್ರು, ಇವಿಷ್ಟನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ಈ ಥರ ಪೇಸ್ಟ್ ಥರ ಮಾಡ್ಕೊಳ್ಬೇಕು. ನೀರನ್ನೆಲ್ಲ ಹಾಕೋದು ಬೇಡ, ನಾವಿಲ್ಲಿ ಹಾಲನ್ನು ಬಳಸಿದ್ದೀವಿ, ಹಾಗಾಗಿ ನೀರಿನ ಬಳಕೆ ಬೇಡ ಇದಕ್ಕೆ. ನಂತರ ಈ ರುಬ್ಬಿರುವಂಥ ಮಿಶ್ರಣವನ್ನು ಒಂದು ಅಗಲವಾದ ಪಾತ್ರೆಗೆ ಈ ರೀತಿಯಲ್ಲಿ ಹಾಕ್ಕೊಳ್ಳಿ. ನಾನಿಲ್ಲಿ ಕೇಕ್ ಮಾಡುವಂಥ ಪ್ಯಾನಿಗೆ ಹಾಕ್ತಾ ಇದ್ದೇನೆ. ತುಪ್ಪವನ್ನು ಸವರಿ ಅದರ ಮೇಲುಗಡೆ ಈ ರುಬ್ಬಿರುವಂಥ ಮಿಶ್ರಣವನ್ನು ಹಾಕಿ ಒಂದು 15ರಿಂದ 20 ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಇಡ್ಲಿ ಕುಕ್ಕರ್ ಒಳಗಡೆ ಇಡ್ತಾ ಇದ್ದೇನೆ. ನೀವು ಅಗಲವಾದ ಯಾವುದೇ ಪಾತ್ರೆ ಇದ್ದರೂ ಕೂಡ ಅದರೊಳಗಡೆ ಇಟ್ಕೊಳ್ಬೋದು. ಮೇಲ್ಗಡೆಯಿಂದ ಒಂದು ತಟ್ಟೆಯನ್ನು ಈ ರೀತಿಯಲ್ಲಿ ಮುಚ್ಚಲೇಬೇಕು ಇದಕ್ಕೆ. ನಂತರ ಈ ರೀತಿಯಲ್ಲಿ ಒಂದು 20 ನಿಮಿಷಗಳ ಕಾಲ ಸ್ಟೀಮ್ ಮಾಡಿದ್ರೆ ಸ್ವಲ್ಪ ತಣಿದ ಮೇಲೆ ಇದನ್ನು ನೋಡಿ ನೋಡಿ ಚಮಚಕ್ಕೆಲ್ಲ ಅಂಟ್ಕೊಳ್ತಾ ಇಲ್ಲ. ಇದು ಪೂರ್ತಿಯಾಗಿ ತಣಿದ ಮೇಲೆ ಇದನ್ನು ಫ್ರಿಜರ್ ಒಳಗಡೆ ಪುನಃ ಮತ್ತೆ ಒಂದು 2 ಗಂಟೆಗಳ ಕಾಲ ಇಡಿ. ನೋಡಿ, ಕೇಕ್ ಥರನೇ ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿ ಬಂದಿದೆ. ಸಿಹಿಯೂ ಕೂಡ ಸರಿಯಾಗಿ ಆಗಿದೆ ಇದಕ್ಕೆ. ನೀವು ಸಿಹಿಯ ಪ್ರಮಾಣವನ್ನು ನೋಡಿ ಇದನ್ನು ಮಾಡುವಾಗ ಕೆಲವರಿಗೆ ಸಿಹಿ ಹೆಚ್ಚಾಗಿ ಇನ್ನು ಕೆಲವರಿಗೆ ಕಡಿಮೆ ಬೇಕಾಗತ್ತೆ. ನೋಡಿ, ನೀವು ಸಕ್ಕರೆ ಇಲ್ಲ ಬೆಲ್ಲವನ್ನು ಬಳಸಿ. ಸಕ್ಕರೆ ಬಳಸಿದರೆ ರುಚಿ ಹೆಚ್ಚಾಗಿರುತ್ತೆ. ನೋಡಿ, ಮಕ್ಕಳಂತೂ ಇದನ್ನು ಕೇಕ್ ಥರನೇ ತಿಂತಾರೆ. ಇದು ಬಪ್ಪ ದೋಯಿ ಅಂತಲೇ ಅನಿಸೋದಿಲ್ಲ, ನಿಜವಾಗ್ಲೂ ಇದು ತುಂಬ ರುಚಿಯಾಗಿರುತ್ತೆ. ಬಂಗಾಳಿ ಸ್ಪೇಷಲ್ ಬಪ್ಪಾ ದೊಯಿಯನ್ನು ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಬೇರೆ ಬೇರೆ ವಿಧಾನದಲ್ಲಿ ಮಾಡ್ಬೋದು ಇದನ್ನು. ಖಂಡಿತ ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.